ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್, ತಾಲೂಕಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಈ ಜೋಡಿಗೆ ಕಾರ್ಯಕ್ರಮದಲ್ಲಿ ಒಂದು ಅರಿವು ಮೂಡಿಸುವಂತಹ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದಂತಹ ಗ್ಯಾರಗೋಡ್ ಸರ್ ಅವರೇ ಮತ್ತು ರಮೇಶ್ ಅವರೇ ಮತ್ತು ಇತರ ಎಲ್ಲ ಇಲಾಖೆಯ ಅಧಿಕಾರಿಗಳೇ, ಡೆಪ್ಯೂಟಿ ತಹಸೀಲ್ದಾರ್ ಅವರೇ ಮತ್ತು ಆರೋಗ್ಯ ಇಲಾಖೆಯವರೇ, ಈಗಾಗಲೇ ತುಂಬಾ ಇಲಾಖೆಯವರು ಈ ಒಂದು ಯೋಜನೆಗಳ ಬಗ್ಗೆ ವಿಸ್ತಾರವಾಗಿ ತಿಳಿಸಿದರು. ಮುಖ್ಯವಾಗಿ ಈಗಾಗಲೇ ಸರ್ ತಿಳಿಸಿದಾಗೆ ಈ ಒಂದು ಜೋಡಿ ಗ್ರಾಮದಲ್ಲಿ ಸುಮಾರು ಮುಕ್ಕಾಲು ಭಾಗ 75% ವರೆಗೂ ST ಜನಾಂಗ ಇರ್ತಕ್ಕಂಥ ಒಂದು ಗ್ರಾಮ. ಹಾಗಾಗಿ ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿ ಮಾಡ್ತದೆ. ವಿಶೇಷವಾಗಿ ಪರಿಶಿಷ್ಟ ವರ್ಗ, ಪರಿಶಿಷ್ಟ ಕಲ್ಯಾಣ ಇಲಾಖೆ ಹಾಗೂ ಹಿಂದುಳಿದ ವರ್ಗ, ಹೀಗೆ ಅನೇಕ ಇಲಾಖೆಗಳ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನೇಕ ಯೋಜನೆಗಳನ್ನು ಜಾರಿಗೊಳಿಸ್ತಾ ಇದ್ದಾರೆ. ಆದರೆ ಅದನ್ನೇ ತಗೊಳ್ಳಲ್ಲಿ ನಾವು ಅಥವಾ ಅಂದ್ರೆ ನಾವು ಗ್ರಾಮಸ್ಥರಿರ್ಬೋದು ಅಥವಾ ಜನ ಇರ್ಬೋದು, ಮಹಿಳೆ ಇರ್ಬೋದು, ಅದನ್ನ ದೊರಕಿಸಿಕೊಳ್ಳುವಲ್ಲಿ ಅದರ ಪ್ರತಿಫಲ ಪಡೆಯುವಲ್ಲಿ ನಾವು ವಿಫಲರಾಗಿದ್ದೀವಿ. ಕಾರಣ ಯಾಕಂದ್ರೆ ನಮಗೆ ಇನ್ನೂ ಜ್ಞಾನದ ಕೊರತೆ ಅಥವಾ ಕಮ್ಯುನಿಕೇಶನ್ ಗ್ಯಾಪ್ ಅಂತ ಹೇಳಿ ಎಲ್ಲಿಗೆ ಹೋಗ್ಬೇಕು, ಯಾರು ಕೇಳ್ಬೇಕು ಅನ್ನೋದು ಗೊತ್ತಿಲ್ಲ. ಊರಾಗ ಯಾರ್ದಾರು ಒಬ್ರಿಬ್ರು ಮಾತು ಕೇಳ್ತೀವಿ, ಅದು ಅಲ್ಲಿಗೆ ನಿಂತ್ಬಿಡ್ತದೆ, ಮುಂದೆ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಗೆ ಆ ರೀತಿ ಅನುಕೂಲ ಅನಾನುಕೂಲತೆ ಆಗಬಾರ್ದು, ಅಥವಾ ನೀವು ಊರು ಬೇರೆ ತಾಲೂಕಾ ಸ್ಥಳಕ್ಕೆ ಬರೋದು ಆಗದಿದ್ರೂ ಚಿಂತಿಲ್ಲ. ಈ ರೀತಿ ಒಂದು ಕೇಂದ್ರ ಸರ್ಕಾರ ನಿಮ್ಮ ಗ್ರಾಮಕ್ಕೆ ಬಂದಿದ್ದಾರೆ, ಮುಂಜಾನೆಯಿಂದ ಅಧಿಕಾರಿಗಳು ಬಂದಿದ್ದಾರೆ, ಇಲಾಖೆಯವರು ಬಂದಿದ್ದಾರೆ ಮತ್ತು ಎಲ್ಲ ಸರ್ಕಾರಿ ಇಲಾಖೆಯ ಮುಖ್ಯಸ್ಥರಿದ್ದಾರೆ. ಇಷ್ಟೆಲ್ಲ ಇದ್ದಾಗ ಇನ್ನು ಗ್ರಾಮಸ್ಥರು ಇದೇನೆಲ್ಲ ಸುಮಾರು ಈ ಊರಿನ ಅರ್ಧ ಭಾಗ ಊರು ತುಂಬಿರ್ಬೇಕಿತ್ತು. ಯಾಕಂದ್ರೆ 70% ಜನ ನಾವೇ ಇದ್ದೀವಿ, ಪರಿಶಿಷ್ಟ ವರ್ಗದವರಿದ್ದೀವಿ ಅಂತ ನಿಮ್ಮ ಸಲುವಾಗಿ, ನಿಮ್ಮ ಒಂದು ಏಳಿಗೆಗಾಗಿ ಅಥವಾ ನಿಮಗೆ ದೊರಕತಕ್ಕಂಥ ಅನುಕೂಲಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಬಂದಂತ ಕ್ಷಣ ಇದನ್ನ ವಿಷಯ ತಿಳ್ಕೊಳ್ಳೋದು, ಆಮೇಲೆ ಏನ್ ಮಾಡ್ಬೇಕು ಎಲ್ಲ ಅನ್ನೋದು ದಾರಿ ಗೊತ್ತಾಗ್ತದೆ. ಈ ಊರಿಗೆ ಮೂರಾರು ಕಡೆ ದಾರಿ ಇದಾವೆ, ಏನು ದಾರಿ ಗೊತ್ತಿಲ್ಲ ಅಂತ ತಿಳ್ಕೊಂಡು ಮನೆ ಕೂತ್ಕೊಂಡು ಏನು ಗೊತ್ತಾಗೋದಿಲ್ಲ. ಹೊರಗಡೆ ಬಂದ್ರೆ ಅಲ್ಲಿ ರೂಟ್ ಕಾಣಿಸ್ತದೆ, ಈ ಬಲಗಡೆ ಬಂದ್ರೆ ಕಾಟಿಗೆ, ಈ ಕಡೆ.
ಕೃಷಿ ಇಲಾಖೆಯಿಂದ ರೈತರಿಗೆ ದೊರೆತಕ್ಕಂಥ ಸೌಲಭ್ಯಗಳ ಬಗ್ಗೆ ಪ್ರಮುಖವಾಗಿ ನಮ್ಮ ಇಲಾಖೆಯಿಂದ ಅನುಷ್ಠಾನ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೋಡ್ತೇನೆ. ಮೊಟ್ಟ ಮೊದಲನೇದಾಗಿ ನಮ್ಮ ಇಲಾಖೆ ಪ್ರಮಾಣಿತ ಅಥವಾ ಗುಣಮಟ್ಟದ ಬಿತ್ತನೆ ಬೀಜ ವಿತರಣೆ ಕಾರ್ಯಕ್ರಮ ಇರ್ತದೆ. ಅಂತ ಹೇಳಿದ್ರೆ ಈಗ ನಮ್ಮಲ್ಲಿ ಆ ಭಾಗದಲ್ಲಿ ಯಾವುದು ಪ್ರಮುಖ ಬೆಳೆ ಇರ್ತದೆ, ಆ ಬೆಳೆಗಳ ಬಿತ್ತನೆ ಬೀಜಗಳನ್ನ ವಿತರಣೆ ಸಬ್ಸಿಡಿ ದರದಲ್ಲಿ ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಅದರಲ್ಲಿ ಸಾಮಾನ್ಯ ವರ್ಗದ ರೈತರಿಗೆ 50% ಮತ್ತು SC ST ರೈತರಿಗೆ 75% ಸಹಾಯಧನದಲ್ಲಿ ಬಿತ್ತನೆ ಬೀಜ ವಿತರಣೆ. ನಮ್ಮ ಈ ರೈತ ಸಂಪರ್ಕ ಕೇಂದ್ರದಿಂದ ಸೋನಾ ಮಸೂರಿ ಮತ್ತು RNR ಅಥವಾ ತೊಗರಿ ಮತ್ತು ಮೆಕ್ಕೆಜೋಳವನ್ನು ಈ ಭಾಗದಲ್ಲಿ ಬೆಳೆಯೋದ್ರಿಂದ ಆ ಬೆಳೆಗಳ ಅಥವಾ ಬೀಜಗಳನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ. ನಂತರ ಮತ್ತೊಂದು ಪ್ರಮುಖ ಯೋಜನೆ ಅಂತ ಹೇಳಿದ್ರೆ ಕೃಷಿ ಯಾಂತ್ರೀಕರಣ. ಇದು ಕೃಷಿ ಕಾರ್ಮಿಕರ ಒಂದು ಕೊರತೆಯನ್ನ ನೀಗಿಸ್ಲಿಕ್ಕೆ, ಯಾಕಂದ್ರೆ ಇವಾಗೆಲ್ಲ ಕೆಲಸ ಮಾಡಕ್ಕೆ ಲೇಬರ್ಗಳು ಸಿಗ್ತಾ ಇಲ್ಲ, ಬಹಳ ಕಷ್ಟ ಇರೋದ್ರಿಂದ ಆ ಒಂದು ಕೃಷಿ ಯಾಂತ್ರೀಕರಣ ಯೋಜನೆಯಡಿ ರೈತರಿಗೆ ಕೃಷಿಯಲ್ಲಿ ಅವಶ್ಯಕತೆ ಇರತಕ್ಕಂತ ಕೃಷಿ ಸಲಕರಣೆಗಳನ್ನ ಸಹಾಯಧನದಲ್ಲಿ ವಿತರಣೆ ಮಾಡ್ತಕ್ಕಂತ ಒಂದು ಯೋಜನೆ. ಇದರಲ್ಲಿ SC ST ರೈತರಿಗೆ 90% ಸಹಾಯಧನದಲ್ಲಿ ವಿತರಣೆಯನ್ನು ಮಾಡ್ತೀವಿ ಮತ್ತು ಸಾಮಾನ್ಯ ವರ್ಗದ ರೈತರಿಗೆ 50% ಸಬ್ಸಿಡಿ ದರದಲ್ಲಿ ಈ ಕೃಷಿ ಸಲಕರಣೆಗಳನ್ನ ವಿತರಣೆ ಮಾಡ್ತೀವಿ. ಇದರಲ್ಲಿ ಪ್ರಮುಖವಾಗಿ ಭೂಮಿ ಸಿದ್ಧತೆ ಉಪಕರಣಗಳು ಅಂದ್ರೆ ಬಿತ್ತನೆ ಕೂರಿಗೆ, ನೀವೇನ್ ಟಿಲ್ಲರ್ ಅಂತೀರಿ, ಕಲ್ಟಿವೇಟರ್, ಆ ತರ ಅವನ್ನೆಲ್ಲ ಕೊಡ್ತೀವಿ. ಅದಾದ ನಂತರ ಡೀಸೆಲ್ ಪಂಪ್ ಸೆಟ್ ಅಥವಾ ಸ್ಪ್ರೇಯರ್ಸ್, ಬ್ರಷ್ ಕಟರ್ಸ್ ಇವೆಲ್ಲ ಇದನ್ನ ನಾವು ಸಲಕರಣೆಗಳನ್ನ ವಿತರಣೆ ಮಾಡ್ತೀವಿ. ಇದಕ್ಕೆ ರೈತರು ಏನಂತ ಹೇಳಿದ್ರೆ ತಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್, ಪಾಣಿ ಮತ್ತು ಒಂದು ಜಾತಿ ಪ್ರಮಾಣ, SC ST ವರ್ಗದವರಿದ್ರೆ ಜಾತಿ ಪ್ರಮಾಣ ಪತ್ರ, ಒಂದು ಅಪ್ಲಿಕೇಶನ್ ಫಾರ್ಮ್, ಎರಡು ಫೋಟೋ ಹಚ್ಚಿ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಕೊಟ್ಟು ಕಡ್ಡಾಯವಾಗಿ ಎಲ್ಲರೂ ರಿಸೀವ್ಡ್ ತಗೋಬೇಕು. ನಾವು SC ST ವರ್ಗದ ರೈತರಿಗೆ ಕಡ್ಡಾಯವಾಗಿ ಸೀನಿಯಾರಿಟಿ ಪ್ರಕಾರನೇ ಕೊಡ್ತೀವಿ. ಅದು ಯಾವ ರೀತಿ ಅನುದಾನ ನಮ್ಮ ಹೋಬಳಿಗೆ ಇದು ಒಂದು ಕ್ರಿಯಾ ಯೋಜನೆ ಬರುತ್ತಾ ಅದ್ರ ಪ್ರಕಾರವಾಗಿ ಸೀನಿಯಾರಿಟಿ ವೈಸ್ ನಾವು ಫೋನ್ ಮಾಡಿ ಕರೆಸಿ ಆ ರೈತರಿಗೆ ಕೊಡ್ತೀವಿ.
ಎಷ್ಟು ಜನಕ್ಕೆ ಬರ್ತದೆ? ಈಗ ನಾವು ಹಾಕ್ತೀವಲ್ಲ ರೀ, ಎಷ್ಟು ಜನಕ್ಕೆ ಬರ್ತದೆ?
ಅನುದಾನ ಹೆಂಗ್ ರಿಲೀಸ್ ಆಗುತ್ತೆ ಅದ್ರ ಬಗ್ಗೆ ನಾವು ಈ ಕಳೆದ 2022-23ನೇ ಸಾಲಿನಲ್ಲಿ ಕನಿಷ್ಠ ಒಂದು 35-36 ಜನ SC ವರ್ಗದ ರೈತರಿಗೆ, ಒಂದು 18 ST ವರ್ಗದ ರೈತರಿಗೆ ಕೊಟ್ಟಿದ್ವಿ.
3 ವರ್ಷ ಆಯ್ತು.
ಅದಾದ್ಮೇಲೆ ಬಂದಿಲ್ಲ. ಈ ವರ್ಷ ಮತ್ತೆ ಏನಿಲ್ಲ ಸರ್, STಗೆ ಒಂದು 50,000 ಬಂದಿದೆ, SC ಅವರಿಗೆ 1.5 ಲಕ್ಷ ಬಂದಿದೆ ಅಷ್ಟೇ. ಇವಾಗ ಸದ್ಯಕ್ಕೆ ಆಕ್ಷನ್ ಪ್ಲಾನ್ ಈ ವರ್ಷದಲ್ಲಿ ಬಂತಂದ್ರೆ ಸೀನಿಯಾರಿಟಿ ಪ್ರಕಾರ ನಾವು ತೆಗೆದು ಕೊಡ್ತೇವೆ. ಅದಾದ ನಂತರ ಇನ್ನೊಂದು, ಇದು ಒಂದು ಯೋಜನೆಯಲ್ಲಿ ಮಾತ್ರ, ಬಾಕಿ ಇದೇನು ತೊಂದರೆ ಇಲ್ಲ, ಎಲ್ಲ ಕೊಡ್ತಾ ಇದ್ದೀವಿ.
ರೊಕ್ಕ ಹಾಕಿದ್ ಯಾವ ಯಾವ ಯಾರಿಗೆ ಭಾಳ ಮಂದಿ ಜನ ಬಂದಿಲ್ಲ ರೀ ಅದಕ್ಕೆ.
ಅಲ್ಲ, ಅದೇ ಸೀನಿಯಾರಿಟಿ ವೈಸ್ ಕೊಡ್ತೀವಿ. ಬಹಳಷ್ಟು ಅರ್ಜಿ ಇದಾವೆ, 18-19 ರೈತನ ಪೆಂಡಿಂಗ್ ಅದಾವ. ಆಮೇಲೆ ಪ್ರಧಾನ ಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ, ಇದರಲ್ಲಿ ನಮ್ಮ ಇದರ ಭಾಗದಲ್ಲಿ ಸಂಪೂರ್ಣವಾಗಿ ನೀರಾವರಿ ಇರೋದ್ರಿಂದ ಇದು ಅಷ್ಟು ಯೂಸ್ ಆಗಲ್ಲ. ಬಟ್ ಟೈಲ್ ಎಂಡ್ ಏನೋ ಆ ಕಡೆ ನೀರು ಯಾರಿಗೆ ಸಿಗಲ್ಲ, ಆ ರೈತರಿಗೆ ಸ್ವಲ್ಪ ಇದು ಯೂಸ್ ಆಗುತ್ತೆ. ಅಂದ್ರೆ ಇದರಲ್ಲಿ ಸ್ಪ್ರಿಂಕ್ಲರ್ ಪೈಪ್ಗಳನ್ನ ಕೊಡ್ತೀವಿ. 30 ಸ್ಪ್ರಿಂಕ್ಲರ್ ಪೈಪು ಮತ್ತು 5 ಕಾರಂಜಿಗಳು ಇರ್ತಾವೆ. ಅದಕ್ಕೆ ಇದು ಒಣ ಬೇಸಾಯ ಯಾರು ಮಾಡ್ತಾ ಇರ್ತಾರೆ ಅದಕ್ಕೆ ಇದು ಬಹಳ ಉಪಯೋಗ ಆಗುತ್ತೆ. ಇದರಲ್ಲಿ SC ST ರೈತರಿಗೂ 90% ಸಹಾಯಧನದಲ್ಲಿ ವಿತರಣೆ ಮಾಡ್ತೀವಿ. ಇದಕ್ಕೆ ಯಾವುದೇ ರೀತಿ ಕೊರತೆ ಇಲ್ಲ. ಕಳೆದ ಸರಿ ನಾವು 62 ಜನ ರೈತರಿಗೆ ಈ ಯೋಜನೆಯಲ್ಲಿ ನಮ್ಮ ಹೋಬಳಿಯಿಂದ ಬೆನಿಫಿಟ್ ಅನ್ನ ಕೊಟ್ಟಿದ್ದೀವಿ. ಇದಕ್ಕೆ ಬೇಕಾದಂತ ಸೇಮ್ ಇವಾಗೇನು ಹೇಳಿದ್ನಲ್ಲ, ಆಧಾರ್ ಕಾರ್ಡು, ಪಾಣಿ, ಬ್ಯಾಂಕ್ ಪಾಸ್ಬುಕ್, SC ST ರೈತರಿದ್ರೆ ಜಾತಿ ಪ್ರಮಾಣ ಪತ್ರ ಮತ್ತು ಇದಕ್ಕೆ ಒಂದು ವಾಟರ್ ರೈಟ್ ಸರ್ಟಿಫಿಕೇಟ್ ಅಂತ ಬೇಕಾಗುತ್ತೆ. ಅಂದ್ರೆ ನಿಮ್ಮ ಹೊಲದಲ್ಲಿ ಪಂಪ್ಸೆಟ್ ಅಥವಾ ಕೃಷಿ ಹೊಂಡ ಏನೋ ಒಂದು ನೀರಿನ ಮೂಲ ಐತೆ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದನ್ನ ಕೊಟ್ರೆ ನಾವು ಅದನ್ನ ಮರಣ ಹೊಂದಿ ಅಥವಾ ಬಣವೆಗಳು ಏನಾದ್ರು ಸುಟ್ಟರೆ ಅದಕ್ಕೂ ಸಹಿತ ಒಂದು ಸರ್ಕಾರದಿಂದ ಸಹಾಯಧನ ಕೊಡ್ತಕ್ಕಂಥ ಒಂದು ಯೋಜನೆ ಇದೆ. ಇವು ನಮ್ಮ ಇಲಾಖೆಯಿಂದ ಒಂದು ಅನುಷ್ಠಾನ ಮಾಡ್ತಕ್ಕಂಥ ಪ್ರಮುಖ ಯೋಜನೆಗಳು.
ನಮ್ಮ ಈ ಹೋಬಳಿ, ಕಾಟಿಗೆ ಹೋಬಳಿ ಸಂಬಂಧಪಟ್ಟಂಗೆ ನಮ್ಮ ನಿಮ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಆ ಇಲಾಖೆಗೆ ಭೇಟಿ ಕೊಡ್ಬೋದು, ಮಾಹಿತಿಯನ್ನು ತಗೋಬೋದು. ನಮಸ್ಕಾರ.